ಮಹಾರಾಷ್ಟ್ರ ಹಿಂಗೆ ಹೋಗೀನಿ ರೀ.
ಬರ್ರಿ, ಕುಡ್ದು ಕುಡ್ದು.
ಇದೇ ಥರ ರೀ.
ಹಾಂ ರೀ.
ಹಿಂಗೆ ಒಂದು ಕುದುರೆ ನಾ ಹೋಗಿ ಮುಟ್ಟಿನಿ ರೀ. ಹಿಂಗೇನು ಕುದುರೆ ಮುಟ್ಟತ್ತಾಳಲ್ಲ, ಒಬ್ಬ ಬಂದವ ಹಿಂಗೆ ಕಸಿರ್ ಹೋಗೋದು ಕೈ ರೀ.
ಹಾಂ ಹಾಂ.
ಏಯ್ ಸರಿ, ಹಂಗೆ ಕೈ ಅದು ಮಚ್ಚ ಬರ್ತದೆ. ಯಾರೂ ಆಗಲಿ ಕುದುರೆಗಳು ಮುಟ್ಟಕ್ಕೆ ಹೋಗಿಲ್ಲ. ಎಲ್ಲೇ ಆಗಲಿ ಕುದುರೆ ಅಂದ್ಕೂಡಲೇ ದೇವ್ರು ರೀ, ಯಾರೋ ಏನೋ ಮಾಡ್ತಾರಂತ ಹಿಂಗೊಂದು ಭಾವನೆ ಇರ್ತೈತೆ ರೀ.
ಎಸ್ ಎಸ್ ಎಸ್.
ಅವತ್ತು ನಾ ಅನ್ಕೊಂಡ್ಬಿಟ್ಟಿನಿ, ಏನಾರ ಮಾಡ್ರಿ ಇದ್ರಾಗ ದೊಡ್ಡ ಹೆಸರೇ ಮಾಡ್ಬೇಕು.
ಹೆಸರು ಮಾಡ್ಬೇಕಂತೇಳಿ.
ಹಾಂ, ಅವತ್ತೇನು ತಿಳ್ಕೊಂಡು ನಾ ರಾಮಗೆ ಬಂದು ಹೇಳಿ, ಅವತ್ತು ಬಾಗ ಶುರು ಆಯ್ತು. ಸೀದಾ ಸೀದಾ ಜಾಗ್ಯಾವ್ರ ಜಾಗ್ಯಾವ್ರ ಚಲ್ ಏಕ್ದಮ್ ऐसा हाथ कर, ऐसा कर, ऐसा कर, ऐसा कर. ಹಂಗೆ ನಾನು ಈ ಕುದುರೆ ನಮಗೆ ಒಂದು ಬಾಂಡ್ ಬರ್ಸಿ ಕೊಟ್ರಿ, ಒಳ್ಳೆ ಇದು ಕುದುರೆ.
ಬಾಂಡ್ ಬರ್ಸಿ ಕೊಟ್ಟಿದ್ರಿ.
ಹಾಂ, ರಾಮ ಕಡೆ thanks ಕೊಡು, ಇಲ್ಲ ಬಾಯ್, thanks ಕೊಡು, thanks ಕೊಡು, thanks ಕೊಡು, ಕೊಡು thanks ಕೊಡು ಈ ಕಡೆ ಬಾಸ್. ಈ ಟೈಪ್ ಬಂದವ್ರಿಗೆಲ್ಲ thanks ಕೊಡ್ತೈತಿ.
ಇದು ಹೆಂಗೆ ಕಲಿಸ್ತೀರಿ ಹೆಂಗೆ ರೀ ನೀವು ಇದನ್ನ? ಹಾಂ ರೀ.
ಹಾಂ, ಕೊಡ್ರಮ್ಮ thanks. Rama thanks ಕೊಡು, ಕೊಡು thanks.
ಇದ್ರದ್ದು ರಾಮು ಅಂತ ಇಟ್ರಿ ಹೆಸರು ರೀ.
ಇದು ರಾಮನ ರೀ, ಇದು ರಾಮನ ಇದೆ ರೀ.
ಹಾಂ ಹಾಂ ಹಾಂ.
ಹಾಂ, ಈ ಕಡೆ ಬರ್ತಾರೆ, ಆ ಕಡೆ ಬರ್ತಾರೆ, ಮುಂದೆ ಬರ್ತಾರೆ.
ಬರ್ರಿ, ಮುಂದಿನ ಬರ್ತಾರೆ, ಒದ್ಗಿದ್ದವ್ರಿ ಮತ್ತೆ.
ಹಾಂ, ಮುಂದೆ ಬರ್ರಿ, ನಾ ಈ ಕಡೆಯಿಂದ ಬರ್ತೀನಿ ರೀ. ಕೃಷ್ಣ, ಇದು ಬೆಳಗಾವ್ ರೀ ಇದು.
ಹಾಂ ರೀ.
ಇದು ಬೆಳಗಾವ್ ಅಂದ್ರೆ ಹೋದ ಸಲ ಜನವರಿ 1 ತಾರೀಕು ತಂದಿದ್ರಿ ಅದು.
ಹಾಂ ರೀ.
ಈ ವರ್ಷ ಎಲ್ಲ ಹೋದ ವರ್ಷ ತಂದಿದ್ರು. ಹಾಂ, ಇದಕ್ಕೆ 3,21,000 11,000 ರೂಪಾಯಿ ಕೊಟ್ಟಿದ್ರು ರೀ.
3 ಲಕ್ಷ ಚಿಲ್ಲರೆ ಕೊಟ್ರಿ.
ಹಾಂ ಹಾಂ, 3 ಲಕ್ಷ ಚಿಲ್ಲರ್ ಆಗಿದ್ರಿ ಅದು ರೀ.
ಹಾಂ.
ಹಾಂ, ಇದ್ರ ಹೆಸರು ಕೃಷ್ಣ ಅಂತ ರೀ. ಇದು ಡಾಲಿ ಅಂತ ರೀ ಇದು.
ಡಾಲಿ ರೀ, ಧನಂಜಯನ ಫ್ಯಾನ್ ಹೆಂಗೆ ರೀ ನೀವು?
ಹಾಂ ರೀ, ಇದು ಡಾಲಿ ರೀ. ಇದು ಮೈಸೂರಿಂದ ತಂದಿದ್ರಿ ಇದು.
ಹಾಂ ರೀ. ಹಾಂ.
ಮೈಸೂರಿಂದ ತಂದಿದ್ರಿ ಇದು. ಇದಕ್ಕೆ ನಾವು ಅವಾಗ ಅವರು ಒಂದೂವರೆ ಕೊಟ್ಟಿದ್ರು ಇದು, 1.5 ಲಕ್ಷಕ್ಕೆ.
ಓಕೆ.
ಹಾಂ, ಇಲ್ಲಿ ಐತ್ರಲ್ಲ, ಇದ್ರ ಹೆಸರು ಹನುಮ ಅಂತ ಹೇಳ್ರಿ. ಇದು ಹನುಮ ಅಂತ ಹೇಳ್ರಿ. ಇದು ಸ್ವಲ್ಪ ಇದು ಮರಿ ಐತ್ರಿ, ಈಗ ಎರಡಲ್ಲಿ ಐತ್ರಿ. ಇದ್ರ ಮೇಲೆ ಹನುಮಪ್ಪನ ಮೂರ್ತಿ ಐತ್ರಿ.
ಹನುಮಪ್ಪನ ಮೂರ್ತಿ ಐತ್ರಿ.
ಹಾಂ, ಬರ್ರಿ ನೋಡ್ರಿ,
ಹ್ಞೂ ಸರಿ, ಆ ಕಡೆಯಿಂದ ಬರ್ತೀನಿ.
ಬರ್ರಿ ಬರ್ರಿ ಅಮ್ಮ. ಹ್ಞೂ, ಹಿಂಗೆ ನಿಂತು ನೋಡ್ರಲ್ರಿ, ಹನುಮಪ್ಪನ ಚರಕ ಐತಿ.
ಓ S S S S.
ಇದು ಕಣ್ರಿ, ಮೂಗ, ಬಾಯಿ.
Okay okay.
ಅಂದ್ರೆ ಎಲ್ಲಿ ರಾಮನು ಅಲ್ಲಿ ಹನುಮನು ಇದ್ದಂಗೆ.
ಹಾಂ, ಕರೆಕ್ಟ್ ಐತಿ ರೀ.
ಈ ಕಾರಣಕ್ಕಾಗಿ ಇದು ಕಾಲ ಪ್ಲಾಚರ್ ಆಗೈತ್ರಿ ಇದ್ರದ್ದು. ಇದನ್ನ ನಾವು ಕುದುರೆ ಕೊಟ್ಟಿಲ್ರಿ ಅದ್ರ ಸಲುವಾಗಿ.
ಹಾಂ ಹಾಂ ರೀ. ಹಾಂ ಹಾಂ.
ಹನುಮಾನ ಐತ್ರಿ, ಸೇಮ್ ಹನುಮಪ್ಪ ಐತ್ರಿ ಸಿಂಬಲ್.
ರಾಮು ಇರ್ಬೇಕಾರೆ ಇವೆಲ್ಲ ಕುದುರೆ ಇರಲಿಲ್ಲ ರೀ?
ಇವು ಇದ್ರು ಇದ್ರು, ಇವೆಲ್ಲ ಇದ್ರು. ರಾಮ ಇರ್ಬೇಕಾರೆ ಅವೆಲ್ಲ ಇದ್ರು.
ಇವು ಹಾಂ. ಹ್ಞೂ ಹ್ಞೂ
ಅವು ಅದೇನು ಇದ್ದಾಗ ರೀ ಎಷ್ಟೋ ಜನ ಕೇರ್ ನಮ್ಗೆ ಕುದುರೆ ಕೊಡ್ತಾರೆ ಅಂತೇಳಿ, ನಾವು ಯಾರಿಗೂ ಕೊಟ್ಟಿಲ್ಲ ರೀ ಕುದುರೆ.
ಹ್ಞೂ. ಓ,
ಹಾಂ, ಬರ್ರಿ.
ಒದಿತಾವೇನ್ರಿ ಮತ್ತಿವ?
ಇಲ್ಲ ಇಲ್ಲ ಬರ್ರಿ, ಯಾವ ಏನೂ ಅದಿಲ್ಲ ರೀ.
ಹಾಂ ರೀ. ಹಾಂ, ಅಂದ್ರೆ ಅದೊಂದು ಬಾ ಕೆಟ್ಟ ಒದಿತಾವ್ರಿ ಒಂದು ಕುದುರೆ.
ಇಲ್ಲ ಇಲ್ಲ ರೀ, ನಮ್ಮ ಕುದುರೆಗಳು ಯಾವ ಏನು ಹಂಗೆ ಯಾವ ಟೈಪ್ ಇಲ್ಲ ರೀ. ಒಂದು
ಹಾಂ ಹಾಂ
ಮ್ಯೂಸಿಕ್ ಸಿಸ್ಟಮ್ ಆಯ್ತು ರೀ. ಒಟ್ಟು ಇನ್ನೂ ಕೆಲಸ ಐತ್ರಿ ಪೆಂಡಿಂಗ. ಇದು ಆಫೀಸಾಗ ಐತ್ರಿ.
ಹಾಂ. ಹ್ಞೂ.
ಇವು ಜೀಪ್ಗಳೆಲ್ಲ ಇರ್ತಾವೆ.
ಇವು ಯಾವಾಗ ತೊಗೊಂಡಿದ್ರು ಜೀಪ್ ಇವ?
ಹ್ಞೂ ಹ್ಞೂ ಇವೊಂದು ನಾಲ್ಕು ನಾಲ್ಕು ವರ್ಷದಿಂದ, ಮೂರು ಮೂರು ವರ್ಷದಿಂದ ತೊಗೊಂಡಿದ್ರು ಇದನ್ನ.
ಹಾಂ ಹಾಂ.
ಇದು 3 ವರ್ಷ ತೊಗೊಂಡ್ರು.
ಎಲ್ಲ ರಾಮು ದುಡಿದ್ರು ರೊಕ್ಕಿಂದ್ರಿ ಇವ.
ಎಲ್ಲ ಎಲ್ಲ ರಾಮನ ರೀ. ಇದು ರೀ, ಆದ್ರಿ ಮತ್ತು ಇದು ರೀ.
ಹಾಂ ಹಾಂ. ಒಂದು ಸಾಮ್ರಾಜ್ಯ ನಿರ್ಮಾಣ ಮಾಡಿಬಿಟ್ರಿ ನೀವು.
ಹಾಂ, ಅದು ರೀ, ಅದು ಡೋಲಿ ರೀ, ಮದುಮಕ್ಳು ಹೊರೋದು ರೀ.
ಹ್ಞೂ.
ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಐತ್ರಿ.
ಹಾಂ.
ಇಲ್ಲಿ ಐತ್ಲ ಇದು ಮದ್ವೆ ಗಾಡಿ ರೀ.
ಇವೆಲ್ಲ ಕುದುರೆ ಸಾಮಾನು ರೀ ಇವ?
ಹಾಂ, ಎಲ್ಲ ಸೀಟ ಇವು ಒಂದೊಂದು ಟೈಮ್ದಾಗ ರೀ ಇವತ್ರನ್ನ ಸೆಡಲ್ಗಳು ಇವು. ಒಬ್ರಿಗೆ ಯಾರಿಗಾರ ಸೆಕೆಂಡ್ ಹ್ಯಾಂಡ್ ಕೊಡಂತೀನಿ ರೀ ನಾ.
ಹಾಂ ಹಾಂ ಅಂದ್ರೆ ರೊಕ್ಕ ಇರ್ಲಿಲ್ಲ ರೀ ನಿಮ್ಮ ಕಡೆ ಆ ಟೈಮ್ದಾಗ?
ಹಳಿವು ಯಾವ್ರ ಇದ್ರೆ ಕೊಡ್ರಪ್ಪ ಅಂತೀನಿ. ಹಾಂ, ರೊಕ್ಕ ಇಲ್ಲ, ಹಳಿವು ಕೊಡ್ರಿ ಅಂತೀನಿ.
ಹಾಂ ಹಾಂ
ಈಗ ಇವು ಒಂದೊಂದು ರೇಟ್ 5,000 ರೂಪಾಯಿ ರೀ.
ಹ್ಞೂ ಹ್ಞೂ ಒಂದಕ್ಕೆ 5,000 ರೀ?
ಇಂಥವು ಒಂದು, ಹಾಂ, ಒಂದು ಕೈ ಸರ್.
ಓಕೆ.
ಇಂಥವು ಏಳು ಎಂಟು ಅದಾವೆ ರೀ, ಏಳು ಎಂಟು ಅದಾವೆ ರೀ. ಒಂದು ಟೈಮ್ ಮ್ಯಾಟ್ ಸೆಕೆಟ್ ಹಾಕಕ್ಕೆ ನಮ್ಮ ತಾಕಿರ್ತೀರಿ. ಇಲ್ಲಿ ಮ್ಯಾಟ್ಗಳು ಅದಾವೆ ರೀ, ಗಾಡಿ, ಕಾರ್, ಒಂದು BMW ತೊಗೊಂಡಿದ್ದು ರೀ.
ಹಾಂ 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 ರೀ.
ಕೊಟ್ಟರು ಅದನ್ನ ಸ್ವಲ್ಪ ಕಂಫರ್ಟೇಬಲ್ ಆಗಲಿಲ್ಲ, ಕೊಟ್ಟರೆ.
ಓಕೆ. ಹಾಂ
ಇಲ್ಲಿ ಒಂದು ಬಹುದೂರ ಐತಿ.
ರಥ ಎರಡದವನ್ ರೀ?
ಹಾಂ, ರಥ ಎರಡ್ದಾರ, ಒಂದು ಕುದುರೆ ರೀ, ಇಲ್ಲಿ ಬಹುದೂರ ಇದೆ ಸರಿ ಬಹುದೂರ್. ಫಸ್ಟ್ ಪೆಲ್ಲ ರಾಮು ಇದಕ್ಕೆ ಕೂಡ್ತಂದ್ರಿ.
ಹಾಂ ಹಾಂ
ರಾಮು ಆದ ನಂತರ ಇದನ್ನ ತಂದಿದ್ರು, ಇದು ಸಾಂಗ್ಲಿಂದ ತಂದಿದ್ರು.
ಓ ಹ್ಞೂ
ಸಾಂಗ್ಲಿಂದ ಇದಕ್ಕೆ ನಾವು ಅವಾಗ 1,25,000 ರೂಪಾಯಿ ಇದ್ರದ್ದು ತರ್ಬೇಕಾದ್ರೆ ಒಂದು ಸ್ಟೋರಿನೇ ಐತ್ರಿ.
ಹಾಂ ರೀ.
ಅವಾಗ ರೊಕ್ಕ ಇರಕ್ಕಿಲ್ಲ ರೀ. ಒಬ್ರು ಏನಾಯ್ತು ರೀ, ರಾಮುನ್ ತೊಗೊಂಡು ಹೋಗಿನಿ ರೀ ನಾ ಪ್ರೋಗ್ರಾಮ್ಗೆ.
ಹಾಂ
ತೊಗೊಂಡು ಹೋದ್ರದಾಗ ಕರಿದೈತಿ ಕುದುರೆ ಅಂತ ಹೊಳ್ ಕಳ್ಸಿರಿ. ಬ್ಲ್ಯಾಕ್ ಕುದುರೆ ಫಂಕ್ಷನ್ ನಡೆದಿಲ್ತ ಹೊಳ್ ಕಳ್ಸಿರಿ. ಅಂದ್ರೆ ಹಿಂಗಾರಲ್ಲ ಏನ್ರ ಒಬ್ರು ಕೇಳೋರು ಇರ್ತಾರಲ್ಲ.
ಹಾಂ ಹಾಂ ಓಕೆ.
ಅವಾಗ ನಮ್ಮ ಮನ್ಯಾಗ ಬಂದು ಹೇಳಿ ಆಯ್ತಪ್ಪ ತರಕ್ಕೆ ಅಂತೇಳಿ ಒಂದು 50,000 ರೂಪಾಯಿ ಇದ್ರು ಮನ್ಯಾಗ. ತರಕ್ಕೆ ಹೋದ್ರಿ ಅವಾಗ ರೇಟ್ ಹೆಚ್ಚಿಗೆ ಇರ್ ಕುದ್ರಿ. ನಾ ಸಣ್ಣವ ಇದ್ದೆ, ಅವಾಗ ಹೆಚ್ಚಿಗೆ ಇರು. ನಮ್ಮ ಏನು ಮಾಡ್ರಿ, ಬಂಗಾರ ಕಿವ್ಯಾಗಿನ ಹೂವು ಅದು ಮಾರ್ಕೆಸಿಂದ ತೊಗೊಂಬಾರ ನೀ ಅಂತಂದು.
ಒಟ್ಟು ನಿಮ್ಮ ಮನೆಯವ್ರದ್ದು ಸಪೋರ್ಟ್ ಭಾಳ ಐತ್ರಿ ಅದಕ್ಕೆ.
ಹಾಂ, ಮನ್ಯಾಗ ಸಪೋರ್ಟ್ ಮಾಡ್ರಿ ತಂದೂರಿ ಇದನ್ನ. ಅವಾಗ ಅವ್ರು ಅಂದ್ರೆ ಫೋನ್ ಹಚ್ಚಾರ ಮನೆಗೆ ರೀ, ನಿಮ್ಮ ಅವ್ರ ಜೊತೆ ಮಾತಾಡ್ರಿ, ಇಟ್ಟು ಸಣ್ಣ ಹುಡುಗನ ಹೆಂಗೆ ಕಳ್ಸಿರಿ ನೀವು ಅಂದ್ರೆ. ಅಲ್ಲ, ಇಟ್ಟು ಸಣ್ಣ ಹುಡುಗನ, ನಾವೇನು ಭಾಳ ದೊಡ್ಡವ್ರ ಅಲ್ರಿ.
ಹಾಂ ಹ್ಞೂ ಹ್ಞೂ
ಈಗ ನಂಗೆ 25 ವಯಸ್ಸು ರೀ, ಭಾಳ ಏನಿಲ್ಲ, 25 ವಯಸ್ಸು ರೀ. 18ರಾಗ ರೀ ಇದನ್ನ ತಂದ್ರು, 18ರಾಗ ತಂದ್ರು ರೀ.
ಹ್ಞೂ
ಅವಾಗ ಅಂದ್ರೆ ಏ ಇಂಥ ಸಣ್ಣ ಹುಡುಗ್ರ ಕೈ ಕುದ್ರಿ ನೀವು ರೊಕ್ಕ ಕೊಟ್ಟು ಕಳ್ಸಿರಿ ಮಹಾರಾಷ್ಟ್ರದಾಗ ಸರಿ ಇರೋದಿಲ್ಲ ಜನ. ಹಂಗೆ ನಾನು ಈ ಕುದುರೆ ನಮಗೆ ಒಂದು ಬಾಂಡ್ ಬರ್ಸಿ ಕೊಟ್ರಿ, ಹೊಳ್ಳಿ ಇದು ಕೊಡು.
ಬಾಂಡ್ ವರ್ಷ ಕೊಟ್ಟಿದ್ರಿ ಅಂದ್ರೆ ಸಣ್ಣ ವಯಸ್ಸಿನಾಗ ಬಂದಿದ್ದಕ್ಕೆ ರೀ.
ಹಾಂ, ಸಣ್ಣ ವಯಸ್ಸಾಗ ತಂದು ಅಂತೇಳಿ ಹೊಳ್ಳಿ ಇದನ್ನು ಪೂರ ನೀವು ಹುಡುಗಿದ ನೀವು ಇವ್ಗೆ ಏನು ತಿಳಿದಿಲ್ಲ, ಹೊಳ್ಳಿ ಮತ್ತೆ ಬಂದು ಜಗಳ ತಗದ ಅಂತೇಳಿ ಆ ಥರ ಗೋಕಾಕ್ ಅಂದ ಕೂಡಲೇ ಅವ್ರು ಒಂದು ಸ್ವಲ್ಪ ಭಯ ಬಿದ್ರಿ.
ಹಾಂ
ಏ ಗೋಕಾಕ್ ಅಂದ್ರೆ ಭಾಳ ಖತರ್ನಾಕ್ ಮಂದಿ.
ಖತರ್ನಾಕ್ ಮಂದಿ ಐತಿದ, ಇವ್ರದೇನು ಹೇಳಕ್ ಬರಂಗಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ, ಹಾಂ, ಹೇಳಕ್ಕೆ ಬರೋದಿಲ್ಲ, ಗೋಕಾಕ್ ಮಂದಿ ಭಾಳ ಕೆಟ್ಟ, ನೀವೇನು ಮಾಡ್ತೀರಿ, ನಿಮ್ದೆಂತದ ಇದನ್ನು, ಇವ್ರು ಗೋಕಾಕ್ ಮಂದಿ ಅಂದ್ರೆ ಭಾಳ ಕೆಟ್ಟ ಅಂದ್ರೆ ಇಲ್ಲಂತ ಅಂತಾರೇನಲ್ಲ ನಾವು ಅಂತ ಹೇಳಿನ್ರಿ.
ಹ್ಞೂ ಹ್ಞೂ
ಅವಾಗ ಈ ಕುದುರೆ ಕೊಟ್ರೆ ಇದು ಹೆಸರು ಬಹದ್ದೂರ್.
ಬಹದ್ದೂರ್.
ಹಾಂ, ಬಹದ್ದೂರ್.
ಓಕೆ. ಇದನ್ನ ಎಷ್ಟು ತಂದೆ ಅಂದ್ರಿ?
1,25,000.
1,25,000. ಇಶ್ವರಿ ತಂದಿದ್ದಿದ?
ಹೌದು, ಇದು 2018 ರೀ, ಆಗಸ್ಟ್ದಾಗ ರೀ.
ಹ್ಞೂ ಹ್ಞೂ
ಇಲ್ಲ, ಇದೆಲ್ಲ ಡ್ಯಾನ್ಸ್ ರೀ, ಹಾರ ಮಾಲಿ ಹಾಕ್ತೈತೆ ರೀ, ಡ್ಯಾನ್ಸ್ ಸೆಕೆಟ್ ಮಾಡ್ತೈತೆ ರೀ, ಮಾಲಿನೂ ಹಾಕ್ತೈತೆ.
ಹಾಂ ಓಕೆ ಓಕೆ. ಸ್ವಲ್ಪ ಮಾಡಿಸ್ಬೋದೇನ್ರಿ ಈಗ?
ಹಾಂ, ಮಾಡ್ಸನ್ರಿ ಲಗಮ್ ತಗೋ ಈಗ ಹಚ್ಕೊಂಬಂದಿನಿ. ಏಯ್, ಈಗ ನಮ್ಮ ಕರ್ನಾಟಕದಾಗ ಡ್ಯಾನ್ಸ್ ಮಾಡಿದ್ರಾಗ ಇದು ಫಸ್ಟ್, ನಮ್ಮ ಕರ್ನಾಟಕದಾಗ, ಕರ್ನಾಟಕದಾಗ ಫಸ್ಟ್ ಈಗ ಸದ್ಯ.
ಹಾಂ ರೀ. ಇಡೀ ಕರ್ನಾಟಕದ ಫಸ್ಟ್ ರೀ? ಹ್ಞೂ ಹ್ಞೂ
ಚಲ್ ಏಕ್ದಮ್ ಚಲ್ ಏಕ್ದಮ್ ಚಲ್ ಏಕ್ದಮ್ ಚಲ್ ಏಕ್ದಮ್ ಚಲಿ ಚಲಿ ಹಳು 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 bar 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 चल एकदम सीधा सीधा जागेवर जागेवर चल एकदम एकदम ऐसा हाथ कर, ऐसा कर ऐसा कर ऐसा कर, बोल एक बार, बोल बोल एक बार, बोल बोल बोल, बार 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 बार, सरी बोल एक बार, बोल जय कर्नाटक बोल की बोल बोल, बस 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 सरी।
ಹೇಯ್ ಸರಿ ಗಿಡ, ಸರಿ ಗಿಡ. ಸಲಾಮ್ ಕರ್, ಸಲಾಮ್ ಕರ್, ಸಲಾಮ್ ಕರ್. ಸರಿ ಸರಿ, ಪಿಚ್ಚೆ ಸರ್, ಸರ್ ಪಿಚ್ಚೆ. ಸಲಾಮಿ, ನಮಸ್ತೆ. ಬಸ್.
ಇದನ್ನೆಲ್ಲ ಕಲ್ಸಿದಂಗ್ರಿ ನೀವು?
ಇದು ಕಲ್ತದ್ ರೆಡಿ ಇರುತ್ತೆ.
ಹಾಂ.
ಅಲ್ಲಿ ಫುಲ್ಲು ಅವಾಗ ಫುಲ್ ಫೇಮಸ್ ಐತ್ರಿ ಅದು ಆ ಟೈಮ್ದಾಗ ರೀ.
ಹಾಂ ಹಾಂ ಓಕೆ ಓಕೆ ಹ್ಞೂ
ಅಲ್ಲಿಂದ ನಾವು ಕುದುರೆ ಹೋಗ್ತೀವಿ ರೀ. ಈಗ ನಮ್ಮ ಕರ್ನಾಟಕ ಭಾಗದಾಗ ಡ್ಯಾನ್ಸ್ ಈಸಾಗ ಬತ್ತಂದ್ರೆ ಇದು ಒನ್ ನಂಬರ್ ಐತಿ.
ಅವ್ರು ದೂರ ದೂರ ಹೋಗಿ ಬಂದಿದ್ರಿ ಕುದುರೆ?
ಹಾಂ, ದೊಡ್ಡ ಈಗ ಮೊದಲು ಬರ್ರಿ ಕಟ್ಟಪ್ಪ. ಮೊದಲು ರೀ ನಾವು ಒಂದು ಟೈಮ್ದಾಗ ರೀ ಮಹಾರಾಷ್ಟ್ರಕ್ಕೆ ಹಿಂಗೆ ಹೋಗೀನಿ ರೀ.
ಹಾಂ ರೀ. ಬ್ಯಾಡ್ರಿ, ಕುಡ್ದೈತಿ.
ಇದೇ ಥರ ರೀ.
ಹಾಂ ರೀ.
ಹಿಂಗೆ ಒಂದು ಕುದುರೆ ನಾ ಹೋಗಿ ಮುಟ್ಟಿನಿ ರೀ. ಹಿಂಗೇನು ಕುದುರೆ ಮುಟ್ಟತ್ತಾಳಲ್ಲ, ಒಬ್ಬ ಬಂದವ ಹಿಂಗೆ ಕಸಿರು ಹೋಗೋದು ಕೈ ರೀ.
ಹಾಂ ಹಾಂ
ಏಯ್ ಸರಿ, ಹಂಗೆ ಕೈ ಅದು ಮಚ್ಚ ಬರ್ತದೆ. ಯಾರೂ ಆಗಲಿ ಕುದುರೆಗಳು ಮುಟ್ಟಕ್ಕೆ ಬಿಡುದಿಲ್ಲ ರೀ. ಎಲ್ಲೇ ಆಗಲಿ ಕುದುರೆ ಅಂದ್ಕೂಡಲೇ ದೇವ್ರು ರೀ. ಯಾರೋ ಏನೋ ಮಾಡ್ತಾರಂತ ಹಿಂಗೊಂದು ಭಾವನೆ ಇರ್ತೈತಿಲ್ಲ.
ಎಸ್ ಎಸ್ ಎಸ್
ಅವತ್ತು ನಾ ಅನ್ಕೊಂಡ್ಬಿಟ್ಟಿನಿ ರೀ, ಏನಾರ ಮಾಡ್ರಿ ಇದ್ರಾಗ ದೊಡ್ಡ ಹೆಸರೇ ಮಾಡ್ಬೇಕು.
ಹೆಸರು ಮಾಡ್ಬೇಕಂತೇಳಿ.
ಹಾಂ, ಅವತ್ತೇನು ತಿಳ್ಕೊಂಡು ನಾ ರಾಮಗೆ ಬಂದು ಹೇಳಿ ಅವತ್ತು ಇವಾಗ ಶುರು ಆಯ್ತು ನೋಡ್ರಿ. ಯಾರು ಮುಟ್ಟು ಬಿಡ್ಸಲ್ರಿ, ನಮ್ಮ ಮನೆಗೆ ಯಾರೇ ಬಲ್ರಿ, ಅವ್ರನ್ನ ಕುದುರೆ ಮೇಲೆ ಕುಣಿಸಿ ಫೋಟೋ ಹೊಡಿಸಿ ಕಳಿಸ್ತಾವ್ರಿ.
ಅವತ್ತು ಆಟ ಆಡ್ಕೊಂಬಿಟ್ರಿ ನೀವು. ಹಾಂ ರೀ. ಒಬ್ಬೊಬ್ರು ದೂರಿಂದ ನೋಡ್ಕೊಡಂಗಿಲ್ಲ ರೀ ಒಬ್ಬೊಬ್ರು.
ಅವ್ರು ನೋಡೋದಲ್ರಿ, ಮುಟ್ಟಾಕ ಕೊಡು ಶೆಡ್ನಾಗ ಬರಗುಡ್ಸಲ್ರಿ.
ಹಾಂ
ಈ ದೊಡ್ಡ ದೊಡ್ಡ ಫಾರ್ಮ್ದವ್ರು ಪರ್ಮಿಷನ್ ಇರೋದಿಲ್ಲ ರೊಕ್ಕ.
ಹೌದು.
ನಮ್ಮಲ್ಲಿ ಕಾಯಂ ಡೈಲಿ ಎಲ್ಲ ಒಂದು 10 ಜನ ಬಂದಿರ್ತಾರೆ. 10 ಜನ ಬಂದವ್ರಿಗೆ ಚಾ ಆಯಿತು, ಏನಾಯಿತು.
ರಾಮುನಿಂದ ಇನ್ಸ್ಪೈರ್ ಆಗಿ ಕೆಲವೊಂದು ಚೆನ್ನಾಗಿ ಕುದುರೆ ಸಾಕ್ತಿರ್ತಾರೆ ಮತ್ತೆ.
ಹೌದ್ರಿ ಹೌದ್ರಿ ಹೌದ್ರಿ. ಎಷ್ಟೋ ಮಂದಿ ಕುದುರೆ ಕಟ್ಟ್ಯಾರ ರಾಮನಿಂದ, ಎಷ್ಟೋ ಮಂದಿ ಹತ್ರದಿಂದ ಚಲೋನೂ ಆಗೈತ್ರಿ ಎಲ್ಲರಿಗೂ.
ಹ್ಞೂ
ಹಿಂಗಾಗಿ ಒಟ್ಟಾಗೈತ್ರಿ. ಇದನ್ನೂ ಒಂದು ರೆಡಿ ಮಾಡ್ತಾರೆ.
ಹಾಂ ಹಾಂ ಒಟ್ಟು ರಾಮು ಇದ್ದಂಗೆ ರೀ ಇದು ಈಗ.
ರಾಮು ಬರ್ತೈತಿ. ಹಾಂ, ರಾಮು ಇದ್ದಂಗೆ ಐತ್ರಿ. ಹೊಳ್ಳಿ ರಾಮು ಬರ್ತೈತ್ರಿ. ಮತ್ತು ಕರ್ನಾಟಕ ರಾಜ್ಯೋತ್ಸವ ವಿಡಿಯೋ ಅದ್ರ ಮೇಲೆ ಮಾಡೋಣ ರೀ.
ಓಕೆ ಓಕೆ ಆ ವಿಡಿಯೋ ಭಾಳ ವೈರಲ್ ಆಗಿರ್ತಾರೆ ನೀವು.
ಹೌದ್ರಿ, ಫುಲ್ ವೈರಲ್ ರೀ, ಭಾಳ ವೈರಲ್ ಐತಿ.
ಕರ್ನಾಟಕ ಧ್ವಜ ತೊಗೊಂಡ ಓಡಿಸೋದ್ರಿ.
ಒಂದು ವಿಡಿಯೋ ಆಗಿತ್ತು ಅದು, ಎಷ್ಟೋ 80 ಮಿಲಿಯನ್ ಎಷ್ಟೋ ತೋರಿಸೈತ್ರಿ ಅದು ಬೇರೆದವ್ರ ಅಕೌಂಟ್ದಾಗ.
ಓಹೋ, 80 ಮಿಲಿಯನ್ ಅಂದ್ರೆ.
ಅಷ್ಟು ಮಿಲಿಯನ್ ಹೊಡಿತ್ರಿ ಅದು. 80 ಮಿಲಿಯನ್ ರೀ.
ಹ್ಞೂ
ನಮ್ಮ ಇಲ್ಲರೆ ಬೇರೆದವ್ರ ಅಕೌಂಟ್ದಾಗ ರೀ.
ಹಾಂ
ನನ್ನ ಅಕೌಂಟ್ದಾಗ ಒಂದು 10-12 ಮಿಲಿಯನ್ ಹೊಡಿತ್ರಿ ಯೂಟ್ಯೂಬ್ ಚಾನಲ್ದಾಗ.
ಹ್ಞೂ
ಇಲ್ಲ ರೀ, ಒಟ್ಟು ನಿಮ್ಮ ಸಪೋರ್ಟಲ್ಲಿ ನಮ್ಮ ಕರ್ನಾಟಕ ಜನತೆ ಆಶೀರ್ವಾದದಿಂದ ಈ ಸ್ಟೇಜಿಗೆ ಬಂದವ್ರಿ.
ಇಲ್ರಿ, ಸಪೋರ್ಟ್ ಹಾರ್ಡ್ ವರ್ಕ್ ಮಾಡೋರಿಗೆ ಸಪೋರ್ಟ್ ಇದ್ದೇ ಇರ್ತೈತಿ ರೀ, ಕಷ್ಟಪಡೋರಿಗೆ ಸಪೋರ್ಟ್ ಇದ್ದೇ ಇರ್ತೈತಿ ರೀ.
ಅಲ್ಲಿ ಹಾಂ, ಅಷ್ಟೇ ಅಷ್ಟೇ ರೀ. ಏನಿಲ್ಲ ರೀ, ನಾ ಯಾವತ್ತು ನಾ ತಿಳ್ಕೊಂಡ್ರಿ ನಮ್ಮ ರೈತ್ರಿಗೆ ಅನ್ಯಾಯ ಆಗೈತೆ, ನಂದು ಲಾಭ ಅಂತೇಳಿ ಬತ್ತಂದ್ರೆ ರೀ, ನಾ ಯಾವುದೋ ಒಂದು ಬಹುಮಾನ ಗೆದ್ದಂದ್ರೆ ನಾ 1 ರೂಪಾಯಿಗಿಲ್ಲ 1 ಲಕ್ಷಗಿಲ್ಲ ಅದು ರೈತರಿಗೆ ಕೊಡ್ತಂತ ಹೇಳಿ.
ಈಗ ಗಿವ್ ಅವೇ ಅದು ಮಾಡಾಕ್ತೀರಿ ನೀವು, ನೋಡಿದ್ರಿ?
ಹಾಂ, 1 ಲಕ್ಷ ರೂಪಾಯಿ ಗೆದ್ದವ್ರಿ. ಒಂದು ಲಕ್ಷ ರೂಪಾಯಿಗೆ ಆಲ್ರೆಡಿ ಗೆದ್ದವ್ರಿ.
ಹಾಂ ತೆರಬಂಡಿಗೆ ಅದು ಕೊಡಾಕತ್ತೀರಲ್ರಿ ನೀವು?
ಬಂಡಿಗಳು ನಾಳೆ ಪ್ರೋಗ್ರಾಮ್ ಇಟ್ಟವ್ರಿ. ನಾ ಎಲ್ಲರಿಗೂ A to Z.
ಹಾಂ
ರೈತರಿಗೆ ಇವತ್ತು ಏನು ಕೀಳುವಾಗಿ ತಿಳ್ತಾರಲ್ಲ ರೀ ಜನ, ನಾ ಅಂಥವ್ರಿಗೆ ಬಹುಮಾನ ಕೊಡತ್ತೀನಿ.
ಹ್ಞೂ ಓ
ಇವತ್ತು ಸಣ್ಣ ಪ್ರಮಾಣ ಇಟ್ಟು ಮುಂದೊಂದು ದಿವ್ಸ ದೊಡ್ಡದು ಡ್ರೈವರ್ ಆಯ್ತು ರೀ, ಟಗರ್ದವ್ರು ಆಯ್ತು, ಅಂದ್ರೆ ಒಂಥರ ತಿಳ್ಯಾತಾರ ದೊಡ್ಡ ದೊಡ್ಡ ಜನ ಎಲ್ಲ ರೀ. ನಮ್ಮಂಗೆ ಯಾರೂ ಇಲ್ಲ ಅನ್ನತ್ತಾರ. ಆದ್ರೆ ಇದ್ರಾಗ ಇರೋ ಅಟ ನಿಯತ್ ಬೇರೆ ಯಾವ ಫೀಲ್ಡ್ದಾಗೂ ಇಲ್ಲ ರೀ.
ಎಸ್ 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 ಈ ಮೂಕ ಪ್ರಾಣಿಗಳ ಮ್ಯಾಗ ನಿಯತ್ ತೋರಿಸಿದ್ರೆ ಒಂದಲ್ಲ ಒಂದಿನ ನಿಮ್ಗೆ ಫಲ ಟಗರ ಕೊಡ್ತಾವ್ರಿ.
ಇವತ್ತು ಒಬ್ಬ ಸಾಕ್ಯಾನಂದ್ರೆ ರೀ, ಅದ್ರ ಒಳಗೆ ನಾವು ಏನು ಹಾಕಿರ್ತೋ ಆ ಪವರ್ಲೇನೆ ಗೆಲ್ತೈತ್ರಿ ಅದು. ಅದ ಒಬ್ಬ ಬಿಸ್ನೆಸ್ ಮ್ಯಾನ್ ಏನು ಮಾಡ್ತಾ ಹಿಂದೆ ಚೂರಿ ಹಾಕಕ್ಕೆ ನೋಡ್ತಾನೆ.
ಹೌದು.
ಹಂಗಿಲ್ಲ ರೀ, ನಮ್ದು ಎದ್ರಾ ಬದ್ರ ರೀ. ನಮ್ದು ಯಾವತ್ತಿದ್ರು ಇದ್ರಾ ಬದ್ರ ಕುಸ್ತಿ ಹಿಡ್ದ ಬೆಸ್ಟ್ ನಮ್ದು. ಆಕಾಗಿ ಈ ಸ್ಟೇಜಿಗೆ ಬಂದ್ಬಿಟ್ಟವ್ರು.
ಓಕೆ.
ಈಗ ಏನು ಖರ್ಚಿಗೆ ರೊಕ್ಕ ಇಲ್ಲ ಅವ್ರು, ನೀವು ಇಷ್ಟು ದಾನ ಮಾಡಾಕತ್ತೀರಿ ಅದಕ್ಕೆ.
ಹೌದ್ರಿ, ಹೌದು. ಇಲ್ರಿ, ಆತ್ರ ರಾಮನ್ ಪುಣ್ಯರ ಒಂದು ಟೈಮ್ದಾಗ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾರ್ರಿ, ನಾವು ಬ್ಯಾರೆದಾರ ಬಂಡಿ ಇಸ್ಕೊಂಡವ್ರಿ. ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾರ್ರಿ, ಬ್ಯಾರೆದಾರ ಬಂಡಿ ಇಸ್ಕೊಂಡವ್ರಿ. ಇವತ್ತು ನಾವು ಒಂದು ಬಂಡಿ ಮಂದಿ ಕೊಡುವಂಗೆ ಆಗಿಬಿಟ್ಟವ್ರಿ.
ಎಸ್ ಎಸ್
ಕೊಡುವಂಗೆ ಆಗಿಬಿಟ್ಟವ್ರಿ. ಒಬ್ರಿಗೆ ಬಂಡಿ ಕೊಡುವಂಗೆ ಆಗಿದಾವ ಅಂದ್ರೆ ತಾಯಿ ಎಲ್ಲ.
ಉದಾಹರಣೆ ಐತಲ್ರಿ, ಕೊಡಾಕತ್ತೀರಿ ಅಲ್ರಿ ನೀವು.
ಒಂದು ಟೈಮ್ ಮತ್ತೆ 150 ರೂಪಾಯಿ ತೊಗೊಂಡು ಜಾತ್ರೆ ಮಾಡ್ಯವ್ರಿ ನಾವು ಎಲ್ಲಮ್ಮ. 2018ರಾಗ ರೀ 150 ರೂಪಾಯಿ ಇಟ್ಕೊಂಡು ಜಾತ್ರೆ ಮಾಡ್ಯವ್ರಿ. 150 ರೂಪಾಯಿ ಬರೀ ರೊಕ್ಕ ಇರ್ತಿರ್ಕಿಲ್ಲ ಅವಾಗ.
ಬಡತನ
ಯಾರೇ ಚುಮ್ಮೂರಿ ತಿನ್ನಾಕತ್ರ ಅವ್ರು ನೋಡ್ಕೊತ ನಿಂತಿದ್ದು ಕರಿತಾರನ್ಪ. ಈಗ ಇಡೀ ಗುಡ್ಡ ನಮ್ದಾಗೈತಿ. ಬರ್ರಿ, ಎಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಎಲ್ಲಿ ಹೋದಲ್ಲಿ ಮಂದಿ ಕೈ ಗುರ್ತಿರ್ತಾರೆ.
ಎಲ್ಲಿ ಬೇಕಾದಲ್ಲಿ ಹೋಲ್ರಿ, ಮಂದಿ ಮಾತ್ರ ಗೊತ್ತಾಗಿರ್ತಾರೆ.
ಕರ್ನಾಟಕ ಜನತೆ ಏನ್ ಹೇಳಕ್ ಇಷ್ಟಪಡ್ತೀರಿ ಲಾಸ್ಟ್?
ಕರ್ನಾಟಕ ಜನತೆಗೆ ಹೇಳೋದು ಒಂದರ್ರಿ, ಯಾವತ್ತು ನಮ್ಮ ರೈತರಿಗೆ ನಿಜವಾದ ಬೆಳೆದಿರ್ತಕ್ಕಂಥ ಬೆಲೆ ಸಿಗ್ತೈತಿ ಇಡೀ ನಮ್ಮ ದೇಶ ಅನ್ಕೊಡ್ರಿ, ಅವಾಗ ಇಡೀ ಜಗತ್ತು ಸುಖವಾಗಿರ್ತೈತಿ. ಇವೇನೇನು ರೋಗ ರುಜು, ಲಾಕ್ಡೌನ್, ಸಿಲ್ಡೌನ ಅಂಥದ್ದು ಇಂಥದ್ದು ಏನು ಅಲ್ಲಿ ಮಾರಿಗಳು ಬಂದು ಹೋಗತ್ತಾರಲ್ಲ, ಇವೆಲ್ಲ ನಮ್ಮ ರೈತರಿಗೆ ಅನ್ಯಾಯ ಆಗೋದ್ರಿಂದನೇ ಬಂದವ್ರಿ. ಅದಕ್ಕಾಗಿ ರೀ ದಯಮಾಡಿ ಪ್ರತಿಯೊಬ್ಬರು ನಮ್ಮ ರೈತರಿಗೆ ಗೌರವವನ್ನು ಕೊಡ್ರಿ, ರೈತರಿಗೆ ರೆಸ್ಪೆಕ್ಟ್ ಕೊಡ್ರಿ. ಇದೊಂದು ಮಾತು ಹೇಳ್ತೇನೆ ನಾನು, ನೀವು ಯಾವುದೇ ಜಾಗದಾಗ ಹೋಗಿ ಇವತ್ತು ಕರ್ನಾಟಕ ಜನ ತಾಯಿ ನಂಬಿರಿ ಅಂದ್ರೆ ಯಾವಾಗ ಕೈ ಬಿಡುದಿಲ್ಲ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ನಾನು, ಇಡೀ ಕರ್ನಾಟಕದಾಗ ನಮ್ಮ ಹೆಸರು ತಂದೈತಿ ಅಂದ್ರೆ ಇಡೀ ನಮ್ಮ ಕರ್ನಾಟಕ ಕನ್ನಡಿಗ ಅಂತೇಳಿ ಏನು ಬಯಸ್ತೇನೆ ರೀ. ಪ್ರತಿಯೊಂದು ಮಾತಿನಾಗ ನಾ ಕನ್ನಡಿಗ ಅಂದ ಮಾತಾಡಿರ್ತಾನೆ. ಕರ್ನಾಟಕ ಜನತೆ ನನ್ನ ಭಾಳ ಸಪೋರ್ಟ್ ಮಾಡೈತಿ. ಇವತ್ತು ಒಂದು ನಾ ರಾಜಸ್ಥಾನ, ಗುಜರಾತ್ ಹೋದ್ರೂ 5 ಲಕ್ಷ ರೂಪಾಯಿ ಕುದುರೆ ಐತೆ ಅಂದ್ರೂ 1 ರೂಪಾಯಿ ಕೊಡ್ದಾಗ ಬಿಚ್ಚಿ ಕೊಡ್ತಾರೆ. ಒಬ್ಬ ಕರ್ನಾಟಕದವ ಹೋಗಿ ಅಲ್ಲಿ ಹೋಗಿ ಏನೂ ಅರಿಯಿಲ್ಲದಾರನೋ ಅಲ್ಲಿ ಹೋಗಿ ಕೇಳಿದ ಅಂದ್ರೆ ನಮ್ಮ ಕರ್ನಾಟಕ ಜನತೆ ಆಶೀರ್ವಾದ. ಕರ್ನಾಟಕ ತಾಯಿ ರೀ ಎಂತಿಂತರಿಗೂ ಬಂದು ಮಡಿಲಾಗ ಜಾಗ ಕೊಟ್ಟಾರ, ದುಡ್ಕೊಂಡ್ ತಿನ್ನಾರ ರೀ. ಅದಕ್ಕೆ ಕನ್ನಡ ತಾಯಿನ ನಂಬ್ರಿ, ಕರ್ನಾಟಕ ಕೈ ಬಿಡಾಕ ಹೋಗ್ಬ್ಯಾಡ್ರಿ.
ಕೈ ಬಿಡಲ್ಲ ಅಂತೀರಿ.
ಪ್ರತಿಯೊಬ್ಬರು ರೈತರಿಗೆ ಸಪೋರ್ಟ್ ಮಾಡಿರಿ. ಏನು ಅನ್ಯಾಯ ಆಗೋದನ್ನ ಸ್ವಲ್ಪ ತಡೆಗಟ್ರಿ. ಸ್ವಲ್ಪ ಯಾರೋ ದೊಡ್ಡ ವ್ಯಕ್ತಿಗಳು ಇದ್ದಾರೆ ನಮ್ಮ ರೈತರ ಬಗ್ಗೆ ಕ್ರಮ ತಗೋರಂತ ಇದೊಂದು ಮಾತು ಹೇಳಿ ಬಯಸ್ತೇನೆ ರೀ.
ನಾ ಅಂತೇ ನೋಡ್ರಿ ಮತ್ತೊಮ್ಮೆ. ಅಣ್ಣ, ಇಷ್ಟೆಲ್ಲ ಕುದುರೆ ಅದಾವ್ರಿ ನಿಮ್ಗೆ. ಈಗ ಕುದುರೆ ಮೇಂಟೆನೆನ್ಸ್ ಅದು ಯಾರು ನೀವು ಒಬ್ಬರು ಮಾಡ್ತೀರೋ ಅಥವಾ ಮತ್ತೆ ಯಾರು ಅದಾರ ಹೆಂಗ್ರಿ?
ಇಲ್ರಿ, ಬಡ್ಡಿಂದ ನಮ್ಮಣ್ಣ ನಾನು ಕೂಡ್ಕೊಂಡು ಮಾಡಿದವ್ರಿ. ಮೊದಲು ನಮ್ಮಣ್ಣ ನಾನು ಏನೇ ಮಾಡ್ಬೇಕಾದ್ರೂ ಕೂಡೇ ಮಾಡಿದವ್ರಿ. ಇವತ್ತು ನಂಗೆ ಏನೋ ಒಂದು ಆಗೈತೆ ಅಂದ್ರೆ ಸಪೋರ್ಟ್ ಅವ ರೀ.
ಓಕೆ ಓಕೆ
ಇವತ್ತು ನಾ ಈ ಸ್ಟೇಜಿಗೆ ಬರಾಕಂದ್ರೆ ಅವ್ರು ದುಡಿತಾರ್ರಿ, ಅವ್ರು ದುಡ್ದು ನನಗೆ ಸಾಲಿಗೆ ಕಳಿಸ್ತಾರೆ, ಕಾಲೇಜಿಗೆ ಕಳಿಸ್ತಾರೆ ರೀ. ಆ ಒಂದು ಟೈಮ್ದಾಗ ಆ ಕಾಲೇಜಿಗೆ ನಾ ಅವಾಗ ಕಾಲೇಜ್ ಟೈಮ್ದಾಗ ಇದ್ದಾಗ ನನ್ನ ಖರ್ಚು ಆತು ಎಲ್ಲ. ನಮ್ಮಣ್ಣ ನಮ್ಮ ಬೇರೆ ಕಡೆ ಟ್ರ್ಯಾಕ್ಟರ್ ಮಾಡಿದ್ರಿ, ನಮ್ಮಣ್ಣ ಇದಾರೆ ರೀ, ಬರ್ರಿ. ಇವ್ರ ಒಟ್ಟು ನಂಗೆ ಸಪೋರ್ಟ್ ರೀ. ಮತ್ತು ಇನ್ನೊಬ್ಬ ರೀ ಇಲ್ಲಿ ಅದೃಶ್ಯ ಅಂತೇಳಿ ಕಾರ್ತಿಕ್ ಬಾಪಿ, ಇವ ಸ್ವಂತ ನಮ್ಮ ತಮ್ಮ ಇದ್ದಂಗೆ ನೋಡ್ರಿ.
ಎಲ್ಲ
ಇವ್ರು ರೀ, ಇವ್ ಕಾರ್ತಿಕ್ ರೀ. ಕೆಲಸ ಆತ ಇಲ್ರಿ, ನಮ್ಮ ಸ್ವಂತ ಮನಿದಾಗ ಅವ್ರ ಕೆಲಸ ಆತಲ್ಲ, ಅವ್ರ ತಲ್ಯಾಗ ಯಾವಾಗ ಹಾಕೊಂಡ್ ಮಾಡಿಲ್ರಿ.
ಯಾವುದೇ ಯಾವುದೇ ಇದ್ರೂನು ಕೆಲಸ ಬಂದ್ ಮಾಡ್ತಾರೆ.
ಸ್ವಂತ ನಮ್ಮಾರ ಆತರಿ. ಒಂದು 10ರಿಂದ 15 ಹುಡುಗರು 15 ಹುಡುಗರಿಗೆ ಫೋನ್ ಹಚ್ಚಿನಿ ಅಂದ್ರೆ ತಬಡ್ ತಬಡ್ ಬರ್ತಾರೆ, ನಮ್ದ ಅಂದ್ ದಗದ ಮಾಡ್ತಾರೆ ಎಲ್ಲಾರು.
ಮಾರಿಗುಡಿ ಅವ್ರಿಗೆ ಫೇಮಸ್ ಆಗಕ್ಕೆ ಇವರು.
ಏ ಹುಡುಗರು ಬೇಕ್ರಿ, ಇವ್ರು ಇವ್ ನಮ್ಮ ಹುಡುಗರು ನಾನು ಒಬ್ಬನಿಂದನೇ ಇಲ್ರಿ, ನಮ್ಮ ಅಣ್ಣ, ನಮ್ಮ ಹುಡುಗರು ರೀ, ನಮ್ಮ ಅವ್ವ ರೀ, ನಮ್ಮ ಅಪ್ಪ ರೀ, ಪ್ರತಿಯೊಬ್ಬರು, ನಮ್ಮ ಕಾಕಾಗಳ, ನಮ್ಮ ಅವ್ವ, ನಮ್ಮ ಅಕ್ಕಗಳ, ನಮ್ಮ ಅಕ್ಕಗಳು ಮೇನ್ ಸಪೋರ್ಟ್ ರೀ.
ಎಲ್ಲ ಒಬ್ರ ಅಂತೂ ಆಗೋದಿಲ್ಲ.
ಏನು ಮಾಡ್ತೀರಿ ಮಾಡ್ರಪ್ಪ, ಚಲೋ ಮಾಡ್ರಿ. ಅವರಿಂದನೇ ಎಲ್ಲ ಇದು ಆದತ್ರಿ ಸ್ಟೇಜ್.
ಏನೋ ಸಪೋರ್ಟ್ ಬೇಕಾದ್ರೂ ಹೇಳ್ರಿ.
ಹೇಳ್ರಿ, ನಾವು ನಮ್ಮ ಅಕ್ಕ ಹೇಳ್ರಿ.
ಎಲ್ಲ ನಾವೆಲ್ಲಾರು ಹಾ, ಎಲ್ಲಾರು ನಿಮ್ಗೆ ಏನೋ ಕಡಿಮೆ ಇದ್ರೆ ನಮ್ಗೆ ಹೇಳ್ರಿ.
ಪ್ರತಿಯೊಬ್ರು ಸಪೋರ್ಟ್. ನಮ್ಮ ಅವ್ವ ಆಗ್ಲಿ ರೀ, ಪ್ರತಿಯೊಂದು ಕುದುರೆಗಳ ವ್ಯವಸ್ಥೆ ಒಂದೊಂದು ಟೈಮ್ ಅವ್ರು ಮಾಡ್ತಾರೆ. ನಮ್ಮ ಏನಾರ ಮಾಡ್ತಾರೆ ಎಲ್ಲ.
ಎಲ್ಲ ಹೆಣ್ಮಕ್ಳು. ನಾವು ಹೊರಗಡೆ ಹೋದ ಹೋದ್ವು ಅಂದ್ರೆ ಯಾರು ಮಾಡಿಲ್ಲ, ಮನ್ಯಾಗೆಲ್ಲ ಹೆಣ್ಮಕ್ಳು.
ಹೊರಗಡೆ ಹೆಣ್ಮಕ್ಳು. ಉಚ್ಚಿ ಕಟ್ಟೋದ್ರಿಂದ ಹಿಡಿದು ಸಗಣ, ಮೇವು, ಕಾಳು ಎಲ್ಲ ಅವ್ರ ಮಾಡ್ತಾರೆ.
ಯಾರು
ನಾವು ಕಿತ್ತನ ಅವ್ರ ಮಾಡ್ತಾರೆ.
ನಿಮ್ಮ ತಾಯಿಯವ್ರಿಗೂ ಮೆಚ್ಚಬೇಕ್ರಿ.
ಏ ಪೂರ ರೀ ಅವ್ರು ನಮ್ಮ ಒಂದು ಟೈಮ್ ನೀವು ಬರಕಿಲ್ಲ.
ನಮಗೆ ಏನೋ
ಕೆಲವೊಬ್ರು ಮನೆ ಅಂತಾರೆ, ಏ ಏನ್ ಮಾಡ್ತೀವಿ ಬಿಡು.
ಏ ಇಲ್ಲ ಇಲ್ರಿ. ಕುದುರೆ ಇವತ್ತು ನಮ್ಗೆ ಏನಂತಾರೆ, ಇವತ್ತು ನಮ್ಗೆ ಉಪವಾಸ ಅಂತಾರೆ. ಕುದುರೆ ಪೈಲ ಕಾಳು ತೊಗೊಂಬ ದಿನಕ್ಕೆ ನಮ್ದು ಒಂದು 3 ದಿವ್ಸಿಗೆ 2000 ರೂಪಾಯಿ ಖರ್ಚೈತ್ರಿ. 3 ದಿವ್ಸಿಗೆ 2000 ರೂಪಾಯಿ ರೀ. ಇವತ್ತು ಗಾಡಿ ಒಂದಾಗ ಡೀಸೆಲ್ ಎಲ್ಲ ದಂಡಿಗೆ ತರ್ಬೋದು, ಇವ್ರದ್ದು ಹಂಗಿಲ್ಲ. ದಿವಸ ಹಾಕಬೇಕ್ರಿ. ಐದು ಕುದುರೆ ಇದ್ರೆ ಐದು ಕುದುರೆ ಕಾಳು ಮೇಲೆ ರೀ. ಮೇವು ಜಾಸ್ತಿ ಹಾಕಕ್ಕೆ ಬರೋದಿಲ್ಲ ರೀ, ಕಾಳು ಮೇಲೆ ಇದಾವ್ರಿ. ಈ ಥರ ಒಟ್ಟು ಬೆಳೆಸ್ಕೊಂಡು ಮಾರುತಿ ಅಂತ ಐತ್ರಿ.
ನಿಮ್ದು ಮೂಲ ಹೆಸರು ಮಾರಿಗುಡಿನೇ?
ಮಾರುತಿ ಅಂದ್ರೆ ಮಾರಿಗುಡಿ ಅಂತ ಕರೆದ್ರಿ.
ಅದು ಕುದುರೆ ಮ್ಯಾಗ ಅಡ್ಡಾಡ್ತಾ ಇಷ್ಟು ಸಣ್ಣ ಹುಡುಗರೆಲ್ಲ ಅದ ಹೆಸರು ಇಟ್ಟು ಬಿಟ್ಟರು. ಮಾರುತಿ ಇದ್ದದ ಆ ಪಿಕ್ಚರ್ ಮಾರಿಗುಡಿ ಅಂತ ಹೆಸರು ಇದ್ದು ನೋಡಿ, ಅವು ಅದನ್ನ ಅಂತ ಕರೆಯಕ್ಕೆ ಚಾಲು ಮಾಡಿ.